ಧನ್ಯವಾದಗಳು. ಮುಂಭಾಗದಲ್ಲಿರುವಂಥ ಮಹಿಳೆಯರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ವೇದಿಕೆ ಮೇಲೆ ನೆರೆದಿರುವ ಮುಖ್ಯವಾಗಿ ಸನ್ಮಾನ್ಯ ಶ್ರೀ ನನಗೆ ಗುರುಗಳಾದ ಡಾಕ್ಟರ್ ಕೊತ್ತೂರು ಮಂಜಣ್ಣ ಅವರಿಗೆ, ಹಾಗೆ ನಮ್ಮ ಆದಿನಾರಾಯಣ ಅಣ್ಣವರಿಗೆ, ಹಾಗೆ MC ನೀಲಕಂಠೇಗೌಡರಣ್ಣವರಿಗೆ, ಮತ್ತು ರಾಮಲಿಂಗಾರೆಡ್ಡಿ ಅಣ್ಣವರಿಗೆ, ನಮ್ಮ RRR ಅಂದರೆ ರಾಜೇಂದ್ರ ಗೌಡ್ರವ್ರಿಗೆ ಅಣ್ಣವ್ರಿಗೆ, ಮತ್ತು ನಮ್ಮ ಶಿವಣ್ಣ ಅವರಿಗೆ, ಗಂಗಿರೆಡ್ಡಿ ಮಾಮ ಅವರಿಗೆ, ಮತ್ತೆ ಬಂದ್ಬಿಟ್ಟು ನಮ್ಮ ಕಾರ್ಗಿಲ್ ವೆಂಕಟೇಶ್ ಅಣ್ಣವ್ರಿಗೆ, ಮತ್ತೆ ಬಂದ್ಬಿಟ್ಟು ಎಲ್ಲ ನಾಯಕರು ಇಲ್ಲಿದ್ದಾರೆ. ಕಾಂಗ್ರೆಸ್ಸು ಎಲ್ಲ ಲೀಡರ್ಸ್ಗೆ ಯಾರನ್ನ ಹೆಸರುಗಳು ಮರ್ತೋಗಿದ್ರೆ ನಮ್ಮನ್ನು ಕ್ಷಮಿಸಬೇಕು. ಇವತ್ತು ಪೂರ್ವಭಾವಿ ಅಂತಂದರೆ, ಇದು ಸಭೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ಒಂದು ಅರ್ಶಿನ ಕುಂಕುಮ ಸೀರೆ ಕೊಡೋದು. ದಯವಿಟ್ಟು ನೀವು ಎಲ್ಲರೂ ಬಂದ್ಬಿಟ್ಟು ಇನ್ನು ನೆಕ್ಸ್ಟು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎಲ್ಲ ಬರ್ತಾ ಇದೆ. ಯಾಕಂತಂದ್ರೆ ಇವಾಗ ನಮ್ಮ ಕಾಂಗ್ರೆಸ್ ಪಕ್ಷ 15 ವರ್ಷಗಳಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಬರ್ತಾ ಇತ್ತು. ಈ ಬಾರಿ ಹೇಳ್ಬೇಕು ಅಂತ ಹೇಳಿದ್ರೆ ಇವಾಗ ಆದಿನಾರಾಯಣ ಅಣ್ಣವರು 100ಕ್ಕೆ 100% ಈ ಬಾರಿ ಗೆಲ್ಲಬೇಕಾಗಿತ್ತು. ಆದರೆ ಕೆಲವರು ಆಪೋಸಿಷನ್ ಅವರು ಹೇಳೋದ್ರಿಂದ ನೀವು ಎಲ್ಲ ಬಂದು ಏನೋ ತಪ್ಪು ಮಾಡಿರ್ತೀರ, ಅದು ಪಕ್ಕದಲ್ಲಿ ಬಿಡಿ. ಈ ಬಾರಿ ದಯವಿಟ್ಟು ನೀವೆಲ್ಲ ಬಂದು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಬರ್ತಾ ಇದೆ, ದಯವಿಟ್ಟು ನೀವೆಲ್ಲ ಬಂದು ಸ್ವಲ್ಪ ಅಡಿಕ್ಟ್ ಆಗಿ ಸ್ವಲ್ಪ ನೀವೆಲ್ಲ ನೋಡಿಕೊಂಡು ನೀವೆಲ್ಲ ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷನ 6 ಪಂಚಾಯತಿ, 6 ಹೋಬಳಿ ಇದೆ, 6 ಹೋಬಳಿ ಇದೆ, 6 ಹೋಬಳಿನಲ್ಲಿ ಎಲ್ಲರೂ ಬಂದ್ಬಿಟ್ಟು ಜಿಲ್ಲಾ ಪಂಚಾಯತಿನಲ್ಲಿ ಎಲ್ಲ ಬಂದ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಕೈ ಬಳಸಬೇಕು. ಮತ್ತೆ ಬಂದ್ಬಿಟ್ಟು ತಾಲೂಕ್ ಪಂಚಾಯತಿನೂ ಇದೆ, ಅದರಲ್ಲೂ ಎಲ್ಲರೂ ಬಂದ್ಬಿಟ್ಟು ದಯವಿಟ್ಟು ನೀವು ಕ್ಷಮಿಸ್ಬೇಕು. ಎಲ್ಲ ಬಂದ್ಬಿಟ್ಟು ನೀವೆಲ್ಲ ಬಂದ್ಬಿಟ್ಟು ಇದು ಮಾಡಬೇಕು, ಧೈರ್ಯ ಮಾಡಬೇಕು, ಧೈರ್ಯ ಮಾಡಿ ಎಲ್ಲ ಗೆಲ್ಸ್ಬೇಕು. ಇವಾಗ ನಮಗೆ ಈ 4 ಮಾತುಗಳು ನೋಡಿ, ಇಲ್ಲಿ ಬಂದು ಬೈರಕೂರು ಇದೆ, ಬೈರಕೂರು ಪಕ್ಕದಲ್ಲಿ ಅಂಬ್ಲಿಕಲ್ ಇದೆ, ಗುಡುಪಲ್ಲಿ ಇದೆ, ಮತ್ತೆ ಬಂದ್ಬಿಟ್ಟು ಹೆಚ್ಚುಕೊಲ್ಲಲ್ಲಿ ಇದೆ, ರಾಜೇಂದ್ರಲ್ಲಿ ಇದೆ. ಎಲ್ಲ ನಮ್ಮ ತಾಲೂಕಿನಲ್ಲಿ ಇರುವಂತ ರೈತರಿಗೆ ಮುಖ್ಯವಾಗಿ ಮಳೆ ಬೆಳೆ ಬಂದು ಎಲ್ಲರಿಗೂ ಬಂದ್ಬಿಟ್ಟು ರೈತರಿಗೆ ಒಳ್ಳೇದಾಗಬೇಕು. ಆ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡಿಕೊಂಡು ಈ 4 ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲ ಗಣ್ಯರಿಗೂ ನಾನು ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಜೀವ್.